ಸೇನಾ ಕಮಾಂಡರ್ಗಳ ಸಮ್ಮೇಳನದಲ್ಲಿ ಅಂಗವಾಗಿ ರಾಜಸ್ಥಾನದ ಜೈಸಲ್ಮೇರ್ಗೆ ಭೇಟಿ ನೀಡಿರುವ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇನೆಗೆ ಸಂಬಂಧಿಸಿದ ಹಲವು ಡಿಜಿಟಲ್ ಉಪಕ್ರಮಗಳಿಗೆ ಇಂದು ಚಾಲನೆ ನೀಡಿದರು ಭಾರತೀಯ ಸೇನೆಯ ನಿರ್ದಿಷ್ಟ ತುಕಡಿಗಳಿಗೆ ಸಂಬಂಧಿಸಿದ ದತ್ತಾಂಶ ಕೇಂದ್ರ ಕೃತಕ ಬುದ್ದಿಮತ್ತೆ ಆಧಾರಿತ ಆಧುನಿಕ ಸಹಾಯವಾಣಿ ಪೋರ್ಟಲ್ ಹಾಗೂ ಸೈನಿಕ ಯಾತ್ರಿ ಮಿತ್ರ ಎನ್ನುವ ಅಪ್ಲಿಕೇಶನ್ಗೆ ಚಾಲನೆ ನೀಡಿದರು ಬಳಿಕ ರಾಜನಾಥ್ ಸಿಂಗ್ ರಾಷ್ಟ್ರ ನಿರ್ಮಾಣದಲ್ಲಿ ಯೋಧರ ಪಾತ್ರ ಮಹತ್ವದ್ದಾಗಿದೆ ದೇಶ ರಕ್ಷಣೆಯಲ್ಲಿ ಅವರು ಸದಾ ಸನ್ನದ್ದರಾಗಿರುತ್ತಾರೆ ಆಂತರಿಕ ಹಾಗೂ ಬಾಹ್ಯ ಶತ್ರುಗಳನ್ನು ಹತ್ತಿಕ್ಕುವಲ್ಲಿ ನಮ್ಮ ಸೇನೆ ಸಮರ್ಥವಾಗಿದೆ ಆಪರೇಷನ್ ಸಿಂಧೂರ್ ಮೂಲಕ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರ ನೀಡಿದ್ದು ಮುಂಬರುವ ದಿನಗಳಲ್ಲೂ ಅಂತಹ ದಾಳಿಗಳಾದಲ್ಲಿ ಅವುಗಳನ್ನು ಎದುರಿಸಲು ಸೇನೆ ಸರ್ವಸನ್ನದ್ದವಾಗಿದೆ ಎಂದರು

एक और बात यह यह क्षेत्र पाकिस्तान बॉर्डर के पास है तो, बहुत में तो कभी नहीं आया जा सकता हमें अलर्ट रहना ही होगा हालांकि अभी कुछ दिन पहले ऑपरेशन सिंदूर के दौरान पाकिस्तान को ठीक ठाक डोज दे दिया गया है अब कुछ भी हरकत करने से पहले वह सौ बार सोचेगा और अगर पाकिस्तान ने दोबारा कोई हरकत किया तो उसका परिणाम क्या होगा यह पाकिस्तान को भी अच्छी तरह से पता है